ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ಐದನೇ ದಿನವನ್ನ ನಾವು ಸ್ಕಂದ ಮಾತಾದೇವಿಯ ಅವತಾರ, ದುರ್ಗಾದೇವಿಯ ಐದನೇ ಅವತಾರ ಅಂತ ಹೇಳಿ ಪೂಜೆ ಮಾಡ್ತೀವಿ. ಆದ್ರೆ ಇದೇ ದಿನವನ್ನ ನಾವು ಲಲಿತಾ ಪಂಚಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅದು ಹೇಗೆ ಮತ್ತೆ ಈ ಒಂದು ಆಚರಣೆಯನ್ನ ಹೇಗ್ ಮಾಡ್ಬೇಕು, ಇದರಿಂದ ನಮ್ಗೆ ಏನೆಲ್ಲ ಪ್ರಯೋಜನಗಳಿದೆ, ಯಾವೆಲ್ಲ ಫಲಗಳು ಸಿಗುತ್ತೆ ಮತ್ತು ಈ ಒಂದು ಚಿಕ್ಕ ಮಂತ್ರನ ಹೇಳಿ ಆ ದಿನ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಲಲಿತಾ ದೇವಿಯ ಮಹತ್ವ ಮತ್ತು ಆ ಮಂತ್ರ ಯಾವುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ದಿನವನ್ನ ತುಂಬಾನೇ ಪವಿತ್ರವಾದ ದಿನ ಅಂತ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ವ್ರತಕ್ಕೆ ತುಂಬಾನೇ ಆದ್ಯತೆ ಇದೆ. ಲಲಿತಾ ಪಂಚಮಿ ದಿನದಂದು ಲಲಿತಾ ದೇವಿಯನ್ನ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ದೇವಿ ಲಲಿತೆಯು ರೋಗ ಮತ್ತು ದೋಷಗಳಿಂದ ಮುಕ್ತಿ ಮಾಡ್ತಾರೆ. ಅಂದ್ರೆ ಆ, ಏನೇ ಇದ್ರೂ ಕೂಡ, ಎಂಥದ್ದೇ ಒಂದು ರೋಗ ಬಾಧೆ ಆಗಿರ್ಲಿ, ದೋಷಗಳಿರ್ಲಿ, ಕೆಲವ್ರಿಗೆಲ್ಲ ಯಾವ್ದಾದ್ರೂ ದೋಷಗಳಿದ್ರೆ ಮದುವೆ ಆಗ್ತಾ ಇಲ್ಲ, ಮಕ್ಳಾಗ್ತಾ ಇಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳು ಇರುತ್ತೆ ಅಲ್ವಾ. ಮತ್ತೆ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಕೆಲಸ ಕಾರ್ಯದಲ್ಲಿ ಏನೇ ಕಷ್ಟಪಟ್ಟರು ಕೂಡ ಕೈ ಹತ್ತುತ್ತಾ ಇಲ್ಲ ಅಂತ ಏನಾದ್ರೂ ಒಂದು ದೋಷಗಳು ಇದ್ದೇ ಇರುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಏನೇ ದೋಷಗಳು ಇದ್ರೂ ಕೂಡ ಅಂಥದ್ದು ಕೂಡ ನಿವಾರಣೆ ಆಗ್ಬಿಡುತ್ತೆ. ಲಲಿತಾ ಪಂಚಮಿಯನ್ನ ಇದೇ ಸೋಮವಾರ ಅಕ್ಟೋಬರ್ ಏಳನೇ ತಾರೀಕಂದು ಆಚರಣೆ ಮಾಡ್ಲಾಗತ್ತೆ. ಹಾಗೆ ಈ ಲಲಿತಾ ಪಂಚಮಿಯ ಮಹತ್ವ ಕೂಡ ತಿಳ್ಕೊಳ್ಳೋಣ ಬನ್ನಿ. ಲಲಿತಾ ಪಂಚಮಿಗೆ ಬಹಳನೇ ಮಹತ್ವ ಇದೆ. ಈ ದಿನವನ್ನ ಲಲಿತಾ ದೇವಿಗೆನೆ ಸಮರ್ಪಣೆ ಮಾಡ್ಲಾಗತ್ತೆ. ಲಲಿತಾ ದೇವಿಯನ್ನ ಎಲ್ಲಾ ಹತ್ತು ಮಹಾವಿದ್ಯೆಗಳಲ್ಲಿ ಅತ್ಯಂತ ಪ್ರಮುಖಳು ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ತುಂಬಾನೇ ಶಕ್ತಿಶಾಲಿ ಅಂತ ಕೂಡ ಹೇಳಲಾಗತ್ತೆ. ಲಲಿತಾ ದೇವಿಯನ್ನ ತ್ರಿಪುರ ಸುಂದರಿ ಮತ್ತು ಷೋಡಶಿ ಅಂತ ಕೂಡ ಕರೀತಾರೆ. ಷೋಡಶಿ ಅಂದ್ರೆ ಹದಿನಾರು ವಯಸ್ಸಿನ ಹುಡುಗಿ ಅಂತ ಹೇಳ್ಬೋದು. ಬಾಲ ತ್ರಿಪುರ ಸುಂದರಿ ಅಂತ ನೀವು ಕೇಳಿರ್ತೀರ ಅಲ್ವಾ, ಹಾಗೆ ಷೋಡಶಿ ಅಂತ ಕೂಡ ಕರೆಯಲಾಗುತ್ತೆ. ಅಂದ್ರೆ ಅಷ್ಟೊಂದು ಸುಂದರವಾಗಿ ಇರ್ತಾರೆ ಅಂತ ಅರ್ಥ. ಕಾಳಿಕಾ ಪುರಾಣದ ಪ್ರಕಾರ ಕಾಮದೇವನ ಚಿತಾಭಸ್ಮದಿಂದ ಸೃಷ್ಟಿಯಾದ ಭಂಡ ಎಂಬ ರಾಕ್ಷಸನನ್ನ ಸೋಲಿಸಲು ಇದೇ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯ ಹಿಂದಿನ ದಿನ ಕಾಣಿಸಿಕೊಂಡ್ರು ಅನ್ನೋಂಥ ಒಂದು ಕಥೆಯಲ್ಲಿ ಇದರ ಉಲ್ಲೇಖ ಇದೆ. ಲಲಿತಾ ದೇವಿಯು ಪಂಚಭೂತಗಳೊಂದಿಗೆ ಸಂಬಂಧವನ್ನ ಹೊಂದಿರ್ತಾರೆ. ದಕ್ಷಿಣ ಭಾರತದಲ್ಲಿ ಲಲಿತಾ ದೇವಿಯನ್ನ ಚಂಡಿ ದೇವತೆ ಅಂತ ಕೂಡ ಕರೀತಾರೆ. ಲಲಿತಾ ವ್ರತವನ್ನ ಆಚರಿಸುವ ಭಕ್ತರು ಸಂತೋಷ ಮತ್ತು ಸಮೃದ್ಧಿಯನ್ನ ಪಡೀತಾರೆ. ಅಷ್ಟೇ ಅಲ್ಲದೆ ತನ್ನ ಭಕ್ತರಿಗೆ ಯಶಸ್ಸು ಮತ್ತು ತೃಪ್ತಿಯನ್ನ ಅನುಗ್ರಹಿಸ್ತಾರೆ. ಅಷ್ಟೇ ಅಲ್ಲದೆ ಈ ದೇವಿ ನೋಡೋದಕ್ಕೂ ಕೂಡ ತುಂಬಾನೇ ಸುಂದರವಾಗಿರ್ತಾರೆ. ತುಂಬಾ ಸುಂದರವಾದಂತ ಮೈ ಬಣ್ಣ, ಯಾವಾಗ್ಲೂ ನಗುಮೊಗದಿಂದ ಇರ್ತಾರೆ. ಹಾಗೇನೆ ಕಮಲದ ಹೂವಿನ ಮೇಲೆ ಕೂತ್ಕೊಂಡಿರ್ತಾರೆ. ಈಕೆಯನ್ನ ಶಿವನ ಪತ್ನಿ ಅಂತ ಕೂಡ ಹೇಳಾಗತ್ತೆ ಅಲ್ವಾ. ಪಾರ್ವತಿಯ ಅವತಾರನೇ ಲಲಿತಾ ದೇವಿ ಕೂಡ, ಹಾಗಾಗಿ ಶಿವನ ಪತ್ನಿ ಅಂತ ಕೂಡ ಹೇಳ್ತಾರೆ. ಲಲಿತಾ ಪಂಚಮಿಯ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯೆಲ್ಲನೂ ಕೂಡ ಒರೆಸಿ ಗುಡಿಸಿ ಶುದ್ಧಿ ಮಾಡ್ಕೊಂಡು ಹೊಸ್ಲನ್ನ ತೊಳೆದು ಒರೆಸಿ ಹಾಗೆ ಹೊಸ್ಲಿನ ಪೂಜೆನೂ ಕೂಡ ಮಾಡ್ಕೋಬೇಕು. ನವರಾತ್ರಿ ನೀವು ಪೂಜೆ ಹೇಗ್ ಮಾಡ್ತೀರೋ ಅದೇ ರೀತಿನೇ ಮಾಡ್ಕೊಳ್ಳಿ. ಉಪವಾಸ ಆಚರಣೆ ಮಾಡುವಂಥವ್ರು ಉಪವಾಸನ ಆಚರಣೆ ಮಾಡ್ಕೋಬಹುದು.
ಹಾಗೆ ಈ ದೇವಿಗೂ ಕೂಡ ಆ ದಿನ ಅಲಂಕಾರ ಮಾಡ್ಬೇಕು. ಅಂದ್ರೆ ಆ, ಕಳಸಕ್ಕಾಗ್ಲಿ ಅಥವಾ ಲಕ್ಷ್ಮಿ ವಿಗ್ರಹಕ್ಕಾಗ್ಲಿ ಏನಾದ್ರೂ ಒಂದು ಚಿನ್ನದ ಒಡವೆಗಳನ್ನ ಇಟ್ಟು ನೀವು ಆ ದಿನ ಪೂಜೆನ ಮಾಡ್ಕೋಬಹುದು. ಅಂದ್ರೆ ಒಡವೆ ಇಡ್ತೀನಿ, ಹೂ ಇಡ್ತೀನಿ ಅಂತ ಹೇಳಿ ಕಳಸನ ಕದ್ಲಿಸಕ್ ಹೋಗ್ಬೇಡಿ. ಹಾಗೆ ಕಳಸದ ಮುಂದೆ ಇಟ್ಟರು ಪರವಾಗಿಲ್ಲ, ಅಥವಾ ಲಕ್ಷ್ಮಿ ವಿಗ್ರಹ ಇದ್ರೆ ಲಕ್ಷ್ಮಿ ವಿಗ್ರಹದ ಮುಂದೆ ಇಟ್ಟರು ಪರವಾಗಿಲ್ಲ. ಒಂದು ಓಲೆನೋ ಉಂಗ್ರನೋ ಬಳೆನೋ ನಿಮ್ಮಿಷ್ಟ, ಸಣ್ಣದಾದ್ರೂ ಪರವಾಗಿಲ್ಲ, ಒಂದು ಚಿನ್ನದ ಆಭರಣವನ್ನ ಇಟ್ಟು ಪೂಜೆ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಯಾಕೆ ಅಂದ್ರೆ ಲಕ್ಷ್ಮೀ ದೇವಿನ ಅಲಂಕಾರ ಪ್ರಿಯ ಅಂತ ಕೂಡ ಕರೀತಾರೆ, ಲಲಿತಾ ದೇವಿಯನ್ನ ಸ್ತೋತ್ರ ಪ್ರಿಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆ ದಿನ ತಪ್ಪದೆ ಈ ಒಂದು ಚಿಕ್ಕ ಸ್ತೋತ್ರನ ಹೇಳ್ಕೊಳ್ಳಿ. ಇದೆಲ್ಲ ನಿಮ್ಗೆ ಚೆನ್ನಾಗಿ ಬಾಯ್ಪಾಠ ಆಗಿರುವಂತ ಸ್ತೋತ್ರನೇ, ನೋಡದೆ ಕೂಡ ನೀವು ಅಷ್ಟು ಸುಲಭವಾಗಿ ಹೇಳ್ಬಿಡ್ತೀರಾ ಈ ಒಂದು ಸ್ತೋತ್ರ. ಅದ್ಯಾವುದು ಗೊತ್ತಾ? ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಒಂದು ಮಂತ್ರನ ಈ ದಿನ ಇಪ್ಪತ್ತೊಂದು ಸಲ ಹೇಳ್ಬೇಕು. ಸಂಪೂರ್ಣ ಲಲಿತಾ ದೇವಿಯ ಆಶೀರ್ವಾದ ನಿಮಗೆ ಸಿಗತ್ತೆ. ಖಂಡಿತವಾಗ್ಲೂ ಈ ದೇವಿ ಪಂಚಭೂತಗಳಿಗೆ ಅಧಿಪತಿ ಅಂತ ಹೇಳ್ತಾರೆ. ಅಂದ್ರೆ ಪಂಚಭೂತಗಳ ಜೊತೆಗೆ ಇರ್ತಾರೆ ಅನ್ನೋಂಥ ಅರ್ಥ ಬರುತ್ತೆ. ಹಾಗಾಗಿ ನಮ್ಮ ದೇಹ ಮತ್ತೆ ನಮ್ಮ ಒಂದು ಪರಿಸರ ಆಗಿರ್ಲಿ, ನಾವು ವಾಸ ಮಾಡ್ತಾರಂತ ಈ ಒಂದು ಆ ಪೃಥ್ವಿನೇ ಆಗಿರ್ಲಿ ಪಂಚಭೂತಗಳಿಂದ ಕೂಡಿರುವಂಥದ್ದು. ನಮ್ಮ ದೇಹ ಕೂಡ ಪಂಚಭೂತಗಳಿಂದ ಕೂಡಿರುವಂಥದ್ದು. ಹಾಗಾಗಿ ಈ ತಾಯಿಯ ಆಶೀರ್ವಾದ ನಮ್ಗೆ ಖಂಡಿತವಾಗ್ಲೂ ಬೇಕೇ ಬೇಕು. ಈ ಒಂದು ಲಲಿತಾ ಪಂಚಮಿಯ ದಿನ ಇಷ್ಟು ಸರಳವಾಗಿ ಈ ದೇವಿಯ ನೀವು ಆರಾಧನೆ ಮಾಡಬಹುದು. ಈ ಮಂತ್ರನ ಹೇಳ್ತಾ ನಿಮ್ಗಿನ್ನೂ ಸಮಯ ಏನಾದ್ರೂ ಇದ್ರೆ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡಬಹುದು, ಬೆಳಗ್ಗೆ ಅಥವಾ ಸಂಜೆ. ಅಥವಾ ಕೇಳೋದನ್ನು ಕೂಡ ತುಂಬಾನೇ ಒಳ್ಳೇದು. ಲಲಿತಾ ಸಹಸ್ರನಾಮವನ್ನ ಆ ದಿನ ಕೇಳೋದು ಕೂಡ ನಿಮ್ಗೆ ಒಳ್ಳೆ ಫಲನೇ ತಂದುಕೊಡುತ್ತೆ. ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆನ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡ್ಕೊಂಡು ಹೊಸ್ಲನ್ನ ತೊಳೆದು ಒರೆಸಿ, ನೀವು ಮಾಮೂಲಿಯಾಗಿ ನವರಾತ್ರಿಲಿ ಹೊಸ್ಲಿ ಪೂಜೆನ ಹೇಗ್ ಮಾಡ್ತಾ ಇದ್ರು ಅದೇ ರೀತಿ ಮಾಡ್ಕೊಳ್ಳಿ. ತುಳಸಿ ಮುಂದೆ ದೀಪ ಹಚ್ಚಿ, ನಿಮ್ಮ ಮನೇಲಿ ಆ ಲಲಿತಾ ದೇವಿಯ ಫೋಟೋ ಏನಾದ್ರೂ ಇದ್ರೆ ಅದನ್ನು ಹೇಗಿದ್ರು ಪೂಜೆಗೆ ಇಟ್ಟೇ ಇರ್ತೀರಾ. ಆ ದಿನ ಬಿಳಿ ಹೂಗಳನ್ನ ಲಲಿತಾ ದೇವಿಗೆ ಅರ್ಪಿಸ್ಬೇಕು. ಇದನ್ನ ಮಲ್ಲಿಗೆ, ದಾಸವಾಳ, ಬಿಳಿ ತಾವ್ರೆ ಹೂ ಏನಾದ್ರೂ ನಿಮ್ಗೆ ಸಿಕ್ಕಿದ್ರೆ ನಿಜಕ್ಕೂ ನಿಮ್ ಪುಣ್ಯನೇ ಅಂತ ಅನ್ಕೊಳ್ಳಿ. ಬಿಳಿ ತಾವ್ರೆ ಹೂವು, ಪಾರಿಜಾತ, ಬಿಳಿ ಸೇವಂತಿಗೆ ಇದನ್ನ ನೀವು ಲಲಿತಾ ದೇವಿಗೆ ಅರ್ಪಿಸಬಹುದು. ಫೋಟೋ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಶಿವ ಪಾರ್ವತಿ ಫೋಟೋ ಇದ್ರೆ ನೀವು ಪಾರ್ವತಿ ದೇವಿಗೆನೆ ಈ ರೀತಿ ಬಿಳಿ ಹೂಗಳನ್ನ ಅರ್ಪಿಸಬಹುದು. ಅಥವಾ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವಂತ ಬುಕ್ಕು ನಿಮ್ಮ ಹತ್ರ ಏನಾದ್ರು ಇದ್ರೆ ಆ ಬುಕ್ಕನ್ನು ಕೂಡ ಒಂದು ಮಣೆ ಮೇಲೋ ಅಥವಾ ಒಂದು ತಟ್ಟೆ ಮೇಲೇನೋ ಇಟ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂವನ್ನ ಇಡ್ಬೇಕು. ಒಂದೇ ಒಂದು ಬಿಳಿ ಹೂವನ್ನ ಇಡಿ, ಪರವಾಗಿಲ್ಲ. ನಿಮ್ಗೆ ತಾವರೆ ಹೂ ಸಿಕ್ಕಿದ್ರೆ ಇಡ್ರಿ, ಇಲ್ಲ ಅಂದ್ರೆ ಯಾವ ಬಿಳಿ ಹೂ ನಿಮ್ಮ ಮನೆಯಲ್ಲಿ ಇರುತ್ತೋ ಅದನ್ನೇ ಕೂಡ ನೀವಿಟ್ಟು ಆ ದಿನ ಪೂಜೆ ಮಾಡ್ಬೋದು. ಹೇಗಿದ್ರೂ ಆ ದಿನ ಸ್ಕಂದ ಮಾತಾ ದೇವಿಯನ್ನ ಕೂಡ ಆರಾಧನೆ ಮಾಡ್ಬೇಕು, ಆ ನವರಾತ್ರಿಯ ಐದನೇ ದಿನ. ಹಾಗಾಗಿ ಗೋಧಿ ಪಾಯಸ ಮಾಡೇ ಇರ್ತೀರಾ, ಇದನ್ನೇ ನೀವು ಲಲಿತಾ ದೇವಿಗೂ ಕೂಡ ನೈವೇದ್ಯಕ್ಕೆ ಇಡ್ಬೇಕು. ತುಂಬಾನೇ ಒಳ್ಳೇದು. ನಿಮ್ಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಸ್ವಲ್ಪ ಸಕ್ಕರೆನ ಹಾಕಿ ನೀವು ನೈವೇದ್ಯನ ಮಾಡಬಹುದು. ಈ ರೀತಿ ಸರಳವಾಗಿ ಲಲಿತಾ ದೇವಿಯನ್ನ ಆರಾಧನೆ ಮಾಡ್ಬೇಕು ಆ ದಿನ. ಮತ್ತೆ ನೀವು ಈಗ ನಾನು ಆಗ್ಲೇ ಹೇಳ್ದಂತ ಮಂತ್ರನ ಹೇಳ್ಕೊಳ್ಳಿ. ನಿಮಗಿನ್ನೂ ಸಮಯ ಇದ್ರೆ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡಿ, ಬೆಳಗ್ಗೆ ಅಥವಾ ಸಂಜೆ.
ಹೇಳೋದಕ್ಕೆ ನಿಮ್ಗಾಗ್ಲಿಲ್ಲ ಅಂದ್ರೆ ಕೇಳೋದನ್ನಾದ್ರೂ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಈ ರೀತಿ ಸರಳವಾಗಿ ಲಲಿತಾ ಪಂಚಮಿಯ ಆಚರಣೆಯನ್ನ ನೀವು ಮಾಡ್ಬೇಕು. ಪೂಜೆಗೆ ಇಟ್ಟಿದಂತ ಚಿನ್ನದ ಒಡವೆನ ಮಾರನೇ ದಿನ ಬೆಳಗ್ಗೆ ನೀವು ಏನು ಹೂವೆಲ್ಲ ತೆಗೆದು ಬೇರೆ ಹೂವೆಲ್ಲ ಇಟ್ಟು ಪೂಜೆಗೆ ಶುರು ಮಾಡ್ಕೋತೀರಲ್ವ, ಆ ಸಮಯದಲ್ಲಿ ಆ ಒಡವೆನ ತಗೊಂಡು ನೀವೊಂದು ಸ್ವಲ್ಪ ಹೊತ್ತು ಹಾಕೊಂಡು ಆಮೇಲೆ ಎತ್ತಿಟ್ಕೊಳ್ಳಿ. ಮಂತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ, ಅದನ್ನ ಹೇಳ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಬಾಯ್ಪಾಠ ಆಗಿರುತ್ತೆ, ಯಾಕಂದ್ರೆ ಪ್ರತಿದಿನ ತುಂಬಾ ಜನ ಈ ಒಂದು ಮಂತ್ರನ ಹೇಳ್ಕೊತಾನೆ ಇರ್ತೀರಾ. ಹಾಗಾಗಿ ಯಾರಿಗಾದ್ರೂ ಬರಲ್ಲ ಅಂತಂದ್ರೆ ನೋಡ್ಕೊಂಡು ಹೇಳಿ. ನಿಮ್ಗೆ ತೀರಾ ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂದ್ರೆ ಮೂರ್ ಸಲನಾದ್ರೂ ಹೇಳೋದಕ್ಕೆ ಪ್ರಯತ್ನ ಮಾಡಿ. ಲಲಿತಾ ಸಹಸ್ರನಾಮನ ಕೂಡ ಪಾರಾಯಣ ಮಾಡಿ ಅಥವಾ ಕೇಳೋದನ್ನಾದ್ರೂ ಮಾಡಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?